Hello everyone, welcome back to my channel. ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಸಹ ಚೆನ್ನಾಗಿದ್ದೀನಿ. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ ಅಂದರೆ ನನಗೆ ಮೋಸ್ಟ್ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ಯಾಕೆಂದರೆ ಎಲ್ಲರಿಗೂ YouTube ಚಾನೆಲ್ ಕ್ರಿಯೇಟ್ ಮಾಡಿದವ್ರಿಗೆಲ್ಲರಿಗೂ ಇದೊಂದು ಸ್ಟೆಪ್ ಅಂತಲೇ ಹೇಳ್ಬೋದು. ಈ ಸ್ಟೆಪ್ಪಲ್ಲಿ ನಾವೇನಾದರೂ ಪಾಸ್ ಆದ್ವಿ ಅಂತ ಹೇಳಿದ್ರೆ ಇನ್ನು ನೆಕ್ಸ್ಟ್ ನಾವು ಅರ್ನ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಆದ್ದರಿಂದ ಇದು ನನಗೆ ಸಿಹಿ ಸುದ್ದಿ ಅಂತಲೇ ಹೇಳ್ಬೋದು. ಎಸ್ಪೆಷಲಿ ನನಗಂತೂ ತುಂಬ ಖುಷಿ ಆಗ್ತಿದೆ. ಏನಂತ ಹೇಳಿದ್ರೆ ನನ್ನ ಚಾನಲ್ಲು ಮಾನಿಟೈಸ್ ಆಗಿದೆ. ಆದ್ದರಿಂದ ನಿಜವಾಗ್ಲೂ ನಿಜವಾಗ್ಲೂ ಎಷ್ಟು ಖುಷಿ ಆಗ್ತಿದೆ ಅಂತ ಹೇಳಿದ್ರೆ ಹೇಳ್ಕೊಳಕ್ಕೆ ಆಗಲ್ಲ. ಬಟ್ ನಾವು ಏನೋ ಒಂದು ಯಾವುದೋ ಒಂದು ಫೀಲ್ಡಲ್ಲಿ ಇರ್ತೀವಿ, ಇದನ್ನು ಮಾಡಬೇಕು, ನಮಗೂ ಇಂಟ್ರೆಸ್ಟ್ ಬಂದಾಗ ನಾವು ಚಾನಲ್ ಕ್ರಿಯೇಟ್ ಮಾಡಬೇಕು, ಎಲ್ಲರಂತೆ ನಾವು YouTube ಚಾನಲ್ ಕ್ರಿಯೇ ಮಾಡಿದಾಗ ಇದು ಹೇಗಪ್ಪ, ಇದು ಏನು ಅಂತ ಏನೂ ಗೊತ್ತಿಲ್ಲದೆ ಇರೋ ನಮ್ಗಳಿಗೆ ಇದೆಲ್ಲ ಒಂದೊಂದಾಗಿ ಒಂದೊಂದಾಗಿ ತಿಳ್ಕೊಳ್ತಾ ತಿಳ್ಕೊಳ್ತಾ ನಾವು ಚಾನಲ್ನ ಕ್ರಿಯೇಟ್ ಮಾಡ್ಕೊಳ್ತೀವಿ. ನಮ್ಮದೇ ಆದಂತಹ ನಮ್ಮದೇ ಆದಂತಹ ಯಾವ ಟಾಪಿಕ್ ಮೇಲೆ ನಾವು ವೀಡಿಯೋ ಮಾಡಬೇಕು ಆ ರೀತಿ ಮಾಡ್ಕೊಂಡು ಹೋಗ್ತೀವಿ. ಬಟ್ ಏನಂತ ಹೇಳಿದ್ರೆ ಆ ವಿಡಿಯೋದಲ್ಲಿ ನಮ್ಗೇನೋ ಒಂಚೂರು ವ್ಯೂಸ್ ಎಲ್ಲ ಬಂದು ಹಿಂಗೆಲ್ಲ ಬಂದು ವಾಚ್ ಟೈಮ್ ಕಂಪ್ಲೀಟ್ ಆಗಿ ನಮಗೆ ಮಾನಿಟೈಸೇಷನ್ಗೆ ನಾವು ಅಪ್ಲೈ ಮಾಡಿದಾಗ, ಹೇಳ್ಬೇಕೆಂದರೆ ನಂದು ಮಾನಿಟೈಸೇಷನ್ ಅಪ್ಲೈ ಮಾಡಿದ್ದೆ. ಅಪ್ಲೈ ಮಾಡಿದಾಗ ನಂದು ವೈಲೇಷನ್ ಅಂತ ಬಂತು, ಮಾನಿಟೈಸ್ ಆಗಲಿಲ್ಲ, ಡಿಮಾನಿಟೈಸ್ ಆಯಿತು. ಅದಾದಮೇಲೆ ನಾನು ತಿರ್ಗಾ ಮತ್ತೆ ಅದಕ್ಕೆ ರೀ ಅಪ್ಲೈ ಮಾಡಿದೆ, ಇಷ್ಟು ದಿನದಲ್ಲಿ ರೀ ಅಪ್ಲೈ ಮಾಡ್ಬೋದು ಅಂತ ಇತ್ತು. ಬಟ್ ಮಾಡಿದಾಗ ನಾನು ನಿಜವಾಗ್ಲೂ ಅದು ಏನಾಗುತ್ತೋ ಏನೋ, ಮತ್ತೆ ಡಿಮಾನಿಟೈಸ್ ಆಗುತ್ತೋ ಏನೋ ಅಂತ ತುಂಬ ತುಂಬ ಭಯದಲ್ಲೇ ಇದ್ದೆ. ಬಟ್ ಈಗ ಏನಂತ ಹೇಳಿದ್ರೆ ಅದು ತುಂಬ ಖುಷಿಯ ವಿಚಾರನೇ, ನಂದು ಮಾನಿಟೈಸ್ ಆಗಿದೆ. ಆ ಥರ ಎಷ್ಟೋ ಜನ ನೀವು ಯೂಟ್ಯೂಬರ್ಸ್ ಮಾಡ್ತಾ ಇದ್ದೀರಾ, ಯೂಟ್ಯೂಬ್ ಮಾಡ್ತಾ ಇದ್ದೀರಾ. ಯೂಟ್ಯೂಬರ್ಸ್ಗೆ ಎಷ್ಟೋ ಇದೇ ಥರ ಏನಾದರೂ ಒಂದು ರೀಸನ್, ರಿಯೂಸ್ಡ್ ಕಂಟೆಂಟೋ ಇಲ್ಲ ಬೇರೆ ಇನ್ನೊಂದು ಏನೋ ರೀಸನ್ ನನಗೆ ಮಾನಿಟೈಸ್ ಆಗ್ತಾ ಇಲ್ಲ, ಡಿಮಾನಿಟೈಸ್ ಆಗ್ತಾ ಇದೆ. ಆದ್ದರಿಂದ ನಿಮಗೂ ಒಂದಿನ ಈ ಥರ ಒಂದು ಒಳ್ಳೇದೇ ಬರುತ್ತೆ, ಒಳ್ಳೆ ಸಿಹಿ ಸುದ್ದಿನೇ ಬರುತ್ತೆ, ಮಾನಿಟೈಸ್ ಆಗೋ ಟೈಮು ಬರುತ್ತೆ ಅಂತಲೇ ಹೇಳ್ಬೋದು. ಇನ್ನು ಮುಂದೆಲ್ಲ ಒಂದಿನ ಒಂದು ಒಳ್ಳೆ ಸುದ್ದಿನೇ ಕೊಡುತ್ತೆ. ಬಟ್ ಶ್ರಮ ಪಡಿ, ಶ್ರಮದಲ್ಲಿ ನಾವು ಎಷ್ಟು ಶ್ರಮ ಪಡ್ತೀವಿ ಅದ್ರ ತಕ್ಕನಾಗಿ ಫಲ ಸಿಗುತ್ತೆ ಅಂತಲೇ ಹೇಳ್ಬೋದು. ಇನ್ನೂ ಮಾಡೋದಕ್ಕೆ ಸ್ಫೂರ್ತಿ ಆಗುತ್ತೆ, ಇನ್ಸ್ಪೈರ್ ಆಗುತ್ತೆ, ಅಯ್ಯೋ ಇನ್ನೂ ಮಾಡಬೇಕಪ್ಪ, ಇನ್ಮೇಲೆ ನಂದು ಸ್ಟಾರ್ಟ್ ಆಗೋದು ಇಷ್ಟು ಯೂಟ್ಯೂಬ್ ಜರ್ನಿ ನನಗೆ ಇವಾಗ ಇವಾಗ ಇಷ್ಟು ದಿನ ಏನು ಮಾಡಿದೆ ಅದು ನನಗೆ ಶ್ರಮದಿಂದನೇ ನಾನೊಂದು ಹೆಜ್ಜೆ ಮುಂದೆ ಬಂದಿದ್ದೀನಿ. ಬಟ್ ಇನ್ಮೇಲೆ ಮಾಡೋದಲ್ಲ, ಇನ್ನು ಮುಂದೆ ಮಾಡೋದು ನಾನು ಹೇಗೆ ಮಾಡ್ತೀನಿ ಅದ್ರ ಮೇಲೆ ನಂದು ಯೂಟ್ಯೂಬ್ ಜರ್ನಿ ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ಆದ್ದರಿಂದ ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಅದರಲ್ಲೂ ನನಗೆ ಯಾರು ನನ್ನ ಸಬ್ಸ್ಕ್ರೈಬರ್ಸು ನನಗೆ ಸಪೋರ್ಟ್ ಮಾಡಿ ನನಗೆ ನನ್ನ ಸಪೋರ್ಟ್ ಮಾಡ್ತಾ ಇದ್ದೀರಾ ಅವ್ರಿಗಂತೂ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅವರಿಂದನೇ ಇಷ್ಟೆಲ್ಲ ಸಾಧ್ಯ, ಅವರಿಲ್ಲದೆ ಇದ್ರೆ ಇದು ಏನಂದರೆ ಏನೂ ಆಗ್ತಿರ್ಲಿಲ್ಲ. ಏನಂದರೆ ನಾವು ಬೆಳಿಬೇಕಾದ್ರೆ ನಮ್ಮ ನೀವೆಲ್ಲ ಇದ್ರೇ ನಾವು ಬೆಳೆಯೋಕ್ಕಾಗೋದು, ನೀವಿಲ್ಲದೆ ಇದ್ರೆ ನಾವು ನಾವು ಏನಂದರೆ ಏನು ಬೆಳೆಯೋಕ್ಕಾಗೋದಿಲ್ಲ. ನಿಮ್ಗಳಿದ್ರೇ ನಾವು ಏನಂದರೆ ಒಬ್ಬರಿಂದ ಏನು ಕೈ ಸಾ ಏನು ಸಾಧಿಸೋಕ್ಕಾಗೋದಿಲ್ಲ ಅಂತಲೇ ಹೇಳ್ಬೋದು. ಎರಡು ಕೈ ಸೇರಿದ್ರೇ ಚಪ್ಪಾಳೆ ಅಲ್ವಾ, ಹಾಗೆ ನೀವು ನಿಮ್ಮಿಂದ ಈ ಕೂಡ ನನಗೂ ಇದು ನಿಜವಾಗ್ಲೂ ಎಸ್ಪೆಷಲಿ ನನಗಂತೂ ತುಂಬ ಖುಷಿ ಕೊಡ್ತಾ ಇದೆ. ಈ ಮಾನಿಟೈಸ್ ಆಗಿರೋದು, ನಂದು ಚಾನಲ್ ಮಾನಿಟೈಸ್ ಆಗಿರೋದು ನಿಮ್ಮ ನೀವು ಕಾರಣಕರ್ತರೆ ಅಂತಲೇ ಹೇಳ್ಬೋದು. ನನ್ನ ನನಗೆ ಎಷ್ಟು ಖುಷಿ ಆಗುತ್ತೆ, ನಿಮಗೂ ಅಷ್ಟೇ ಖುಷಿ ಆಗುತ್ತೆ. ನನ್ನಲ್ಲಿ ಏನು ಮುಂದೊಂದು ದಿನ ಈ ಖುಷಿನ ನೀವು ಒಂದು ದೊಡ್ಡ ಮಟ್ಟಕ್ಕೆ ತೊಗೊಂಡು ಹೋಗ್ತೀರಾ, ಅದ್ರಲ್ಲಿ ನಿಮಗೂ ಕೂಡ ಶೇರ್, ನಿಮಗೂ ಕೂಡ ಕಾರಣಕರ್ತರೆ ಅಂತಲೇ ಹೇಳ್ಬೋದು ನೀವು. ಬಟ್ ನನಗಂತೂ ತುಂಬ ಖುಷಿ ಆಗ್ತಿದೆ ಗೈಸ್, ನಿಮ್ಮಿಂದ ನಾನು ಈ ಏನೋ ಒಂದು ಸ್ವಲ್ಪ ಮಟ್ಟಿಗೆ ಮೇಲೆ ಬಂದಿದ್ದೀನಿ. ಇನ್ನೂ ನನ್ನ ಮೇಲೆ ಕರ್ಕೊಂಡೋಗಿ ಮೇ ಕರ್ಕೊಂಡೋಗಿ ಒಂದು ಮಟ್ಟಕ್ಕೆ ಸೇರಿಸಿ ಅಂತ ನಾನು ನಿಮ್ಮಲ್ಲಿ ತುಂಬ ತುಂಬ ಹೃದಯದಿಂದ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ಹೀಗೆ ಸಪೋರ್ಟ್ ಮಾಡ್ತಾ ಇರಿ, ನನ್ನ ಚಾನಲ್ನ ಬೆಳೆಸಿ ಅಂತ ಕೇಳ್ತಾ, ನಿಮಗೆ ಯಾವ್ಯಾವ ಥರ ಕಂಟೆಂಟ್ ಬೇಕು ಅಂದರೆ, ನನ್ನ ಡೈಲಿ ಲಾಗ್ ಮಾಡಿ ಇಷ್ಟನಾ, ಇಲ್ಲ ನಾನು ಏನಾದರೂ ಈ ಥರ ಸ್ಕೀಮ್ ಬಗ್ಗೆ ಮಾಡೋದು ಇಷ್ಟನಾ, ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ನೀವೇನು ರಿಪ್ಲೈ ಮಾಡ್ದಲ್ಲೇ ನನಗೆ ಹೇಳಿದ್ರೆ ನನಗೇನು ಅರ್ಥ ಆಗೋದಿಲ್ಲ. ಆದ್ದರಿಂದ ನೀವು ಕಮೆಂಟ್ ಮೂಲಕ ಈಗಲ್ಲ ಹೀಗೆ ಅಂತ ತಿಳಿಸಿ, ನಾನು ಅದನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀನಿ. ಬಟ್ ಇನ್ನೊಂದು ಏನಂತ ಹೇಳಿದ್ರೆ, ನಂದು ಒಂದು ಕಂಫರ್ಟ್ ಝೋನ್ ಇಲ್ಲಿ ಇಲ್ಲದೇ ಇರೋದ ಕಾರಣ ನಾನು ಡೈಲಿ ಲಾಗ್ ಮಾಡೋಕ್ಕಾಗ್ತಿಲ್ಲ. ನೀವು ನಿಮ್ಗಳ ಮುಂದೆ ತುಂಬ ಜನ ಅದನ್ನು ನಂಗೆ ಮಾಡಲೇಬೇಕು, ನಮಗೆ ನಿಮಗೆ ಡೈಲಿ ಲಾಗ್ ಇಷ್ಟ ಅಂತ ಏನು ಹೇಳಿದ್ರೆ, ನಾನು ಮುಂದೆ ಖಂಡಿತ ಆದಷ್ಟು ಶ್ರಮಪಟ್ಟು ಮಾಡ್ಕೊ ಡೈಲಿ ಲಾಗ್ ಆಗಲಿಲ್ಲ ಅಂದರೂ ನಾನು ಅಲ್ಲಲ್ಲೇ ಅಲ್ಲೊಂದು ವೀಡಿಯೋನ ಮಾಡ್ಕೊಂಡು ಹೋಗೋಕ್ಕೆ ಪ್ರಯತ್ನ ಪಡ್ತೀನಿ. ಬಟ್ ನಿಮ್ಮೆಲ್ಲರ ಆಶೀರ್ವಾದ, ನೀವು ಹೇಗೆ ನೀವು ಹೇಗೆ ನಮಗೆ ನಮ್ಮ ಹಿಂಗೆ ಮಾಡಬೇಕು ಅಂತ ನೀವು ಒಂದು ಕಂಟೆಂಟ್ನ ಹೇಳ್ತೀರಾ, ಅದೇ ರೀತಿ ನಾವು ಮಾಡೋದಕ್ಕೆ ಪ್ರಯತ್ನ ಪಡ್ತೀವಿ ಅಂತಲೇ ಹೇಳ್ಬೋದು. ಇಷ್ಟು ಗಾಯ್ಸ್, ಇವಾಗ ಈ ವಿಡಿಯೋ ಮಾಡೋದಕ್ಕೆ ಕಾರಣ ನನಗೆ ಮಾನಿಟೈಸ್ ಆಗಿದ್ದೆ ನನಗೆ ತುಂಬ ತುಂಬ ಖುಷಿ ಕೊಡ್ತು ಅಂತಲೇ ಹೇಳ್ಬೋದು. ಅದು ಹೇಳ್ಕೊಳ್ಳೋದಕ್ಕಾಗೋದಿಲ್ಲ, ಒಂದೊಂದು ಎಕ್ಸ್ಪ್ರೆಸ್ ಮಾಡೋಕ್ಕೂ ಆಗೋದಿಲ್ಲ. ಆದ್ದರಿಂದ ತುಂಬ ತುಂಬ ಖುಷಿ ಆಯಿತು. ಅದರಲ್ಲೂ ಸಹ ಇದನ್ನು ಯಾರು ನಿಮ್ಮಿಂದ ನಾನು ಎಕ್ಸ್ಪೆಕ್ಟ್ ಮಾಡ್ತಿರೋದು ತುಂಬಾ ತುಂಬ ಖುಷಿ ಆಗ್ತಿದೆ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ತಾ, ಇದೊಂದು ವಿಷಯನ ಹೇಳೋಣ ಅಂತ ಇದೊಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಡೋಣ ಅಂತ ಇದೊಂದು ಪುಟ್ಟ ವಿಡಿಯೋ ಮಾಡಿದೆ. ಪ್ಲೀಸ್ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ, ಹಾಗೆ ಎಲ್ಲರಿಗೂ ಶೇರ್ ಮಾಡಿ. ಇಷ್ಟ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಲಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋನಲ್ಲಿ ಏನು ಮಾಡ್ತೀನಿ. Thank you, thank you for watching.